ನಮಸ್ಕಾರ ರೀ ಫ್ರೆಂಡ್ಸ್ ಎಲ್ಲರಿಗೂ. ಬನ್ನಿ ಗಿಡದ ಪೂಜೆಗೆ ಹೋಗೋದು ದಿನದ ದಿನಚರಿ ಯಾವ ರೀತಿ ಇರ್ತೈತಿ ಅಂತಂದು ತೋರಿಸ್ತೀನಿ ರೀ. ಈಗ ಮನೇಲಿದ್ದ ನಾವು ಬನ್ನಿ ಗಿಡಕ್ಕೆ ಹೋಗೋ ಮುಂದೆ ಒಟ್ಟ ಮಾತಾಡಂಗಿಲ್ಲ ರೀ. ಹಾಗಾಗಿ ನೀವು ಕತೆಗಳನ್ನು ನೋಡ್ತಾ ಹೋಗ್ರಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಭಗವಂತ ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಕೊಟ್ಟು ಎಲ್ಲರನ್ನು ಕಾಪಾಡು, ಎಲ್ಲರ ಆಶಯ ಕೋರಿಕೆಗಳನ್ನು ಈಡೇರಿಸಪ್ಪ ತಂದೆ.
ಬನ್ನಿ ಗಿಡದ ಪೂಜೆಗೆ ಹೋಗಿ ಬಂದ್ವಿ. ಎಷ್ಟು ಚಂದ ಅಥವಾ ಪೂಜೆ. ದೌಡೆ ಹೋಗಿದ್ವಲ್ಲ, ಒಟ್ಟ ಗದ್ಲಿದ್ದಿದ್ದಿಲ್ಲ ನೋಡು. ನಾವು ಪೂಜೆ ಮುಗಿಸಿ ಕಡ್ಯಾಕ ಆದ್ವಿ. ಯವ್ವ, ಎಂತ ಗದ್ಲಾತ್ ನೋಡು ಗುಡಿ. ನೀಲಾ ಬಂದಕ್ಕ. ಏನಕ್ಕ? ಚಾ ಕುಡಿ ಬರೇವ. ಒಂದ್ ನಸಕ್ನಾಗ 3ಕ್ಕೆ ಎದ್ದೇವಿ. ಗುಡಿಗೆ ಹೋಗಿ ಬಂದೆ, ಅದಕ್ಕೆ ಪಟ್ನ ಬಂದಕ್ಕೆ ಚಾ ಕೆಟ್ಟು ನೋಡು. ಅತ್ತಿಯಾರನ್ನ ಕರೀವ ಚಾ ಕುಡಿನಂತ. ಹ್ಞೂ ಅಕ್ಕ, ಕರಿತೀನಿ ತಡಿ. ಅತ್ತಿಯಾರ ಚಾ ಕುಡಿನ್ ಬರ್ರಿ. ಹ್ಞೂ ಬಂದೆ, ಸೋಸ್ರಿ ಬಂದೆ. ಬಂದ್ರ ನೀಲ? ಹ್ಞೂ ಅಕ್ಕ, ಬಂದ್ರೆ. ಬನ್ನಿ ಗಿಡದ ಪೂಜೆ ಒಳ್ಳೆ ಚಂದ ಆತಲ್ಲ ಅಕ್ಕ. ದೌಡ್ ಹೋಗಿ ಬಾ ಅಂದ್ರೆ ಎಷ್ಟು ಚಂದ ಆಕತಿ ಪೂಜೆ. ಗದ್ಲ ಗದ್ದಲ್ದಾಗ ಹೋದ್ವಿ ಅಂದ್ರೆ ಗಾವ ಆಗುದಿಲ್ಲಕ್ಕ ಮಾಡಕ್ಕ. ಚಂದ ಅನಸ್ತಲ್ಲ ಅಕ್ಕ ಎಲ್ಲ ಪೂಜೆದ್ದು. ನಾ ಅದಕ್ಕೆ ದೌಡ ಹೋಗು ನಡ್ರಿವಾ, ಹೊಳ್ಳಿ ಮಧ್ಯಾಹ್ನ ಒಂದಿಟ್ಟು ಆರಾಮ್ ತೊಗೊಂಡ್ರೆ ಚಿಂತಿಲ್ಲ. ಮುಂಜಾನೆ ದೌಡ ಹೇಳೋಣ ಅಂತ ಅದಕ್ಕೆ ಹೇಳಿದ್ನೆ. ಮತ್ತು ಗಿರ್ಜವನ್ನ ಅದಕ್ಕೆ ಹೇಳ್ಕಸಿನಿ, ಒಮ್ಮೊಮ್ಮೆ ಲೇಟ್ ಆಕತೆ. ರೇಣು ಅಕ್ಕಲ್ಲವ ಬರಲೇ ಇಲ್ಲ ನೋಡು. ಏನೋ ಅಕ್ಕ ಬರ್ತೇನಂತಂದ್ರೆ ಏನು ಹೇಳೋದು ಹೊತ್ತಾಗಿರ್ಬೇಕಕ್ಕ ಅವ್ರದ್ದು, ಅದಕ್ಕೆ ಬಂದಿರಕ್ಕಿಲ್ಲ ಅವ್ರು. ಅತ್ತೀರ ಬರ್ರಿ ಚಾ ಕುಡೀನಿ. ಹ್ಞೂ ಬಂದೆ. ಈಗ ಜಾಕ ಅದು ಮಾಡಿದ್ನೆ ನಾನು. ನೀಲ ಚಾ ಕುಡಿಯಾಕ ಕರ್ಯಾಕ ಬಂದ ಸೀರೆ ಉಟ್ಕೊಳತ್ತಿದ್ದೆ. ಹ್ಞೂ ಸೋಸ್ರಿವ. ಅತ್ತೀರ ತೋರಿ ನೀಲ ತೋವ ಚಾನ. ಹ್ಞೂನಕ್ಕ. ಏನು ಮಾಡೋದಕ್ಕ ನಾಷ್ಟ? ಹ್ಞೂ ಒಪ್ಪತ್ತು ದೇವಿ, ಮನಾಮಿ ಒಪ್ಪತ್ತು. ಒಮ್ಮೆ ರಾತ್ರಿ ಅಡಿಗೆ. ಅತ್ತೀರ ಏನು ಮಾಡೋಣ್ರಿ ನಾಷ್ಟಾನ? ಚುಮ್ಮರಿ ಅವಲಕ್ಕಿ ಹಚ್ಚ್ರಿ ಅವ. ಇದು ಒಂದಿವ್ಸ ಬಿಸಿಲು ಐತಿ, ಇದನ್ನ ಚುಮ್ಮರಿ ಪೇಪರ್ ಅವಲಕ್ಕಿ ಒಟ್ಟು ಬಿಸಿಲಿಗೆ ಇಡ್ರಿ. ಒಪ್ಪತ್ತು ಹೊಟ್ಟೆ ಕೊಟ್ಟು ಬಾಯಾರ್ಸಕ್ಕೆ ಬರ್ತೈತಿ. ಚಾದಾಗ ಸಂಜೆ ಮುಂದೆ ಅವ್ರ ಗಂಡು ಮಕ್ಳು ಒಪ್ಪತ್ತದಾರ, ಅವ್ರು ಚುಮ್ಮರಿ ಹಚ್ಚಿಡ್ರಿವ. ರೀ ಅತ್ತೀರ, ಅದ ದ್ಯಾಸ ಮಾಡ್ಕೊಂಡೆ ಚುಮ್ಮರಿ ಇದನ್ನ ಮಾಡ್ಬೇಕು ಅಂತ ಹೇಳಿ ಹಂಗೆ ಮರ್ತಾ ಬಿಟ್ಟು ನೋಡ್ರಿ. ಕೆಲಸನ ಆಗೈತೆ ತಡ್ರಿ ಅತ್ತಿಯಾರ. ಅಲ್ಲೇ ಬಾಕಲ್ದಾಗ ಮುಂದೆ ಇಟ್ಕೊಂಡು ಕುಂದಿರ್ತೇನಿ. ಒಂದು ಸ್ವಲ್ಪ ಬಿಸಿ ಅದು ಅಂದ್ರೆ ಹಚ್ತೇನೆ ರೀ ಮಧ್ಯಾಹ್ನ ಮ್ಯಾಗ. ಚಾ ಕುಡೋದೇನಿಲ್ಲ, ಹುಳಿ ಮಾಡಿಬಿಡ್ತೇನೆ. ಇದು ಅನ್ನಾರ್ನ ಅದಕ್ಕೆ ಕೇಳಿ, ಅವ್ರೆ ಅವಲಕ್ಕಿ ತೋರ್ಸಂತಾರ ಏನು ಚುಮ್ಮರಿ ತೋರ್ಸಂತಾರ. ಅವ್ರಿಗೆ ನಾಷ್ಟ ಹಾಕೊಟ್ಟು ನಾವು ನಾಷ್ಟ ಮಾಡೋಣಂತ. ಅರಬಿ ತೋರ್ಸಿಟ್ಟು ಬಂದೇನಿ, ಹಿಂದಗಡೆ ಒಗದು ಹಾಕೋಣಂತವ. ನಾಷ್ಟ ಎಲ್ಲಾರ್ದು ಆತಂದ್ರೆ ಬಾಂಡೆ ಒಂದು ತಿಕ್ಕಿದ್ವಿ ಅಂದ್ರೆ ಮುಗಿತೈತೆ ಕೆಲಸ ಅನ್ನಿಲ್ಲ. ಹ್ಞೂ ಆತಾಳಕ್ಕ, ಹೆಚ್ಚು ಕೊಡ್ಲೇನಕ್ಕ ನಾನು ನಾಷ್ಟಕ್ಕೆ? ಹೆಚ್ಚಿ ಮುಚ್ಚಿಟ್ಟೆ ನಾನು. ನೀವ ಹೊರಗಿದ್ದಲ್ಲಿ ನೀನು, ಅದಕ್ಕೆ ಬರಬರ ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಟೇನಿ. ಕೇಳಿ ಏನು ನಾಷ್ಟ ಮಾಡಂತಾರೆ ಕೇಳಿ ಮಾಡಿದ್ರಾತಂತ ಹೇಳಿ. ಹುಳಿ ಮಾಡ್ಲ್ಯಾರ ಐತಿ ಹಂಗಾರ? ಮಾಡುವ ಹುಳಿ ಮಾಡಿ ತೋಸಿ ಚುಮ್ಮರಿ ಮಾಡಿಬಿಡ್ರಿ. ತಿಂತಾರ ಅವರು, ಜೀವದಾರ. ಮತ್ತು ನಾಳೆ ಅವಲಕ್ಕಿ ಅದು ಏನಾರ ಮಾಡ್ಕೊಳ್ಳಿರಂತೆ. ತೋಸಿ ಚುಮ್ಮರಿ ಮಾಡಿಬಿಡ್ರಿ ಎಲ್ಲರಿಗೂ. ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀನಿ ನೋಡ್ರಿ. ಇನ್ನೊಮ್ಮೆ ರಾತ್ರಿ ಯಾರಿ ಅಡಿಗೆ, ಅದಕ್ಕೆ ಮಧ್ಯಾಹ್ನ ಚುಮ್ಮರಿ ಮಾಡಿ ಇಟ್ಬಿಡ್ತೇನೆ ತಡ್ರಿ ಅತ್ಯಾರ. ನೀವು ಅದ ಒಪ್ಪತ್ತ ಇನ್ನು ಮತ್ತೊಮ್ಮೆ ರಾತ್ರಿ ಇರ್ತೈತೆ ಊಟ, ಅದ್ರ ಸಂಬಂಧ ಇದನ್ನ ಮಾಡ್ರಿ. ಇದು ಚಿಂಪರ್ ಮನೆಗೆ ಹೋಗಿ ಪೂಜೆ ಎದ್ದು ಕೇಳ್ಕೊಂಬಾವ. ಬಾಳೆಹಣ್ಣಿನ ಪೂಜೆ ಕಟ್ಟಿಸ್ತೀವಲ್ಲ, ಕೇಳ್ಕೊಂಡು ಬಾ. ಮತ್ತೆ ಯಾಕಂದ್ರೆ ಭಾಳ ಪೂಜೆ ಅದು ಅಂದ್ರೆ ಅವ್ರು ಒಮ್ಮೊಮ್ಮೆ ಮತ್ತೆ ಅಲ್ಲಿ ಕುಂದ್ರಸಾಕ ಗಾಂವ್ ಆಗಂಗಿಲ್ಲ ಅದು ಇದನ್ನ ಬಾಳೆಹಣ್ಣಿಂದ ಇದು. ಅದಕ್ಕೆ ಕೇಳ್ಕೊಂಡು ಬಾ. ಮತ್ತೆ ಯಾರು ಒಬ್ರು ಇಬ್ರು ಇದ್ದಾಗ ಹೇಳ್ತಾರ ಅವ್ರು, ಕೇಳ್ಕೊಂಡು ಬಾ ಒಂದಿಟ್ಟು ಹೊರೆ ಮುಗಿದ್ಮ್ಯಾಗ ಹೋಗಿ. ಹ್ಞೂ ರೀ ಅತ್ಯಾರ, ಕೇಳ್ಕೊಂಬರ್ತೇನೆ ತಡ್ರಿ. ಏನರ ಪೂಜೆ ಒಬ್ರು ಇಬ್ರು ಇದ್ವು ಅಂದ್ರೆ ಹೇಳ್ತಾರೆ ಅವ್ರು. ಅಂದ್ರೆ ಅಲ್ಲಿ ಮತ್ತೆ ಇದಾಗಂಗಿಲ್ಲಲ್ರಿ. ಮತ್ತೆ ಭಾಳ ಪೂಜೆ ಇದ್ವು ಅಂದ್ರೆ ಮಾರನೇ ದಿನ ಕಟ್ಟಿಸ್ರಿ ಹಿಂಗೈತೆ ಅಂತ ಹೇಳ್ತಾರ. ಕೇಳ್ಕೊಂಬರ್ತೇನೆ ತಡ್ರಿ ಅವ್ರನ್ನ, ಚಿಗವ್ರನ್ನ. ಒಂದು ಮಾಡಿ ತೆಗೆದು ಬಿಡ್ಲೇನಿಲ್ಲ ಅವ್ರು ಈಗ ಜಳಕ ತಂದು ಗಂಡು ಮಗಳಿಗೆ ನಾಷ್ಟ ಕಲಿಸ್ಕೊಡಕ್ ಬರ್ತೈತಿ. ಅಕ್ಕ ಮಾಡಿಟ್ಬಿಡು, ಈಗ ಅವಸರ ಮಾಡ್ತಾರ, ನಿಂದ್ರಂಗಿಲ್ಲ ಕುಂದ್ರಂಗಿಲ್ಲ, ಬೈಕೋತ ನಿಂದಿರ್ತಾರ. ಮತ್ತೆ ಲೇಟ್ ಆತಂದ್ರೆ ಏಟೊತ್ತು ಹೆಚ್ಚಿಟ್ರೆ ಭಾಳ ತರ ಆಗಂಗಿಲ್ಲ ನೋಡು, ಹುಳಿ ತಯಾರ ಆತಾಗಲ್ಗೆ. ಏನಕ್ಕ ಕುದ್ದತಿ ಹುಳಿ?
ಏ ಬಿಡುವ, ಯಾಕೊತ್ರ ನಿಮ್ಮ ಕೈಯಾಗ ಇಟ್ಟತ್ ಬಿಡೇವ, ಮಾಡಿ ಬಡ ಬಡ ಇದು ಮಾಡ್ತೀರಿ. ಇವ್ರು ನಿಂದ್ರುದಿಲ್ಲ. ಹುಳಿ ಏನು ಒಂದ್ 2 ನಿಮಿಷ ಎಲ್ಲ ಹೆಚ್ಚಿಟ್ಟಿದ್ದಿರ್ತೈತಿ, ನಿಂದ್ರಾಕೊಲ್ರಿ ಒಟ್ಟ. ಏ ಬರ್ತೇಂತ ಬರ್ತೇನೆ ತಗೋ ಅಂತ ಒಮ್ಮೆ ನಾಷ್ಟನ ಮಾಡಂಗಿಲ್ಲ ಎರಡು ಹುಡುಗರಿಗನ. ಇದು ಇವ ಕೆಲಸ ಯಾರ ಮನ್ಯಾಗ ಇರುದಿಲ್ಲ. ಒಟ್ಟ ಹೊಡ್ತು ಮತ್ತಿನ ಕೆಲಸ ಮಾಡ್ರಿ ಅಂದ್ರೆ ಬರೇ ಕೆಲಸ ಕೆಲಸ ರೀತಿಯರ್ ಹಂಗ ಮಾಡ್ತಾರ್ರಿ. ಏನ್ರ ಹೇಳತ್ಲೆ ಬೈತಾರ ಮತ್ತೆ. ಇಡ್ಲಿಗಾರ ಎದಕ್ಕಾರ ಹಾಕ್ಬೇಕು ಇವ ನಾಳೆ ಅಂದ್ರೆ 2 ಹೊತ್ತು ನಾಷ್ಟ ಆಗ್ಬಿಡ್ತೈತಿ. ಒಮ್ಮೆ ರಾತ್ರಿ ಚಪಾತಿಯಾರ ರೊಟ್ಟಿಯಾರ ಮಾಡಕ್ ಬರ್ತೈತಿ. ಅತ್ತಿಯಾರನ್ನ ಕೇಳ್ತೀನಿ ತಡಿ, ಇಡ್ಲಿಗೆ ಹಾಕಂತಂದ್ರ ಬಡ ಬಡ ಹಾಕಿ ಸಂಜೆ ಮುಂದೆ ರುಬ್ಬಿ ಮುಂಜಾನೆ ಮಾಡಕ್ ಬರ್ತೈತಿ. ದಿನ ಒಂದಕ್ಕೂ ಉಪ್ಪಿಟ್ಟು ಅವಲಕ್ಕಿ, ಉಪ್ಪಿಟ್ಟು ಅಂಕರ್ ತಿನ್ನೋದೇ ಇಲ್ಲ ಬಿಡು. ಇದು ಅವಲಕ್ಕಿ ಚುಮ್ಮರಿ ದಿನ ಒಂದಕ್ಕೂ ಇದಾಗಂಗಿಲ್ಲ. ಅವ್ರ ಗಂಡು ಮಕ್ಕಳಿಗೆ ಬೇಕು ಅಂತ ನಿಂದಿರ್ತಾರ. ಸೆಕೆಂಡ್ ರೊಟ್ಟಿ ಹೊಸ ಮಾಡಿಟ್ಟು ಇಡ್ಬೇಕು ಇವತ್ತು. ಮಾಡಿಟ್ಟು ರೊಟ್ಟಿ ಸಾರು ಇದು ಪಲ್ಯ ಮಾಡಿಟ್ಟು ಹಚ್ಕೊಂಡ್ ತಿಂತಾರ, ನಡಿತೈತಿ. ಅವರು ವಾರದ ದಿನ ಮಾಡ್ತಾರೆ, 9 ಮಂಗಳವಾರ, ಶುಕ್ರವಾರ, ಶನಿವಾರ. 9 ದಿನ ಅಂಕರ್ ನಾವು ಮಾಡ್ತೀವಿ. ಒಮ್ಮೆ ರಾತ್ರಿ ಊಟ, 2 ಹೊತ್ತು ನಾಷ್ಟ ಮಾಡಿರ್ತೇವಿ. ಹೊರೆಯಾಗಿಲ್ಲ ನೀಲ್ಲ ಇನ್ನು? ಹೊರೆ ಐತ್ ಬಿಡ ಇವಾಗ ಗಿರ್ಜಕ್ಕ. ಏನು ಹೊರೆ ಅನ್ನಕ್ಕೇನು, ಮುಂಚೆ ನಸಕ್ನಾಗ ಎದ್ದಿದ್ವಲ್ಲ, ಎಷ್ಟೊತ್ತಾಗ ಎದ್ದಿದ್ದಿ ಗಿರ್ಜಕ್ಕ ನೀನು? ನಾವು ಬರೋರಾಗ ತಯಾರಾಗಿದ್ದಿ?
ನಾನು 3ಕ್ಕೆ ಎದ್ದಿದ್ನಿವ. ಮತ್ತು ನೀವು ತಯಾರಾಗಿ ಹೊಂಟ್ ನಿಂತಾಗ ಮತ್ತು ನಾ ಮಾಡ್ಕೋತ ಕೆಲಸ ನಿಂದ್ರದೇನು ಬ್ಯಾಡ್ ತಡಿ ಅತ್ತಾಗ ಅಂತ ಹೇಳಿ ನಾನು 3 ಗಂಟೆಗೆ ಎದ್ದಿದ್ನೆ. ಎದ್ದು ನೀರಿಗೆ ಕಾಯಾಕಿಟ್ಟು ಕಸ ನೆಲ ಮಾಡಿ ಮನೆ ಪೂಜೆ ದೇವ್ರ ಪೂಜೆ ಅದು ಮಾಡಿ ರಾತ್ರಿನ ಹೊಂದಿಸಿಡಂದಿದ್ಲಲ್ಲ ಕಮಲಕ್ಕೆಲ್ಲ ಪೂಜೆ ಸಾಮಾನು ಎಲ್ಲ ಹೊಂದಿಸಿಟ್ಟಿದ್ದೆ. ಮುಂಜಾನೆ ನೀವು ಬರೋರಾಗ ಹೊರಗೆ ಬಂದು ನಿಂತು ನೋಡುವ. ನೀವು ದೌಡ ಎದ್ದಿದ್ರಣ?
3ಕ್ಕೆ ಎದ್ದಿದ್ವಿ. ಮತ್ತೆಲ್ಲ ಮುಗಿಬೇಕಲ್ಲ ಮನೆ ದ್ವಾರದ ಒಳಗ ಹೊರಗ ಅಕ್ಕ ಅಂಗಳ ಬಾಗ್ಲ ಕಸ ಹೊಡೆದು ರಂಗೋಲಿ ಅದ ಹಾಕಿದ್ಲ, ಹಾಕಿ ನೀರು ಕಾಶಿ ಕೊಟ್ಲೆ. ನಾನು ಅಷ್ಟು ಮನೆ ಕಸ ಹೊಡೆದು ಕಲ್ಲು ಒರ್ಸಿದ್ನೆ. ಅಕ್ಕ ಪೂಜೆ ಮಾಡಿದ್ಲೆ. ಹಿಂದಿನ ನಾವು ಪೂಜೆಗೆಲ್ಲ ಗುಡಿಗೆ ಒಯ್ಯಾಕಂತೆಲ್ಲ ಸಜ್ಜಿಟ್ಟಿದ್ವಿ. ಮುಂಜಾನೆ ಬಡ ಬಡ ಏನೈತಿ ತಯಾರಾಗಿ ಬಂದಿವ ನಾವು. ನಾಷ್ಟ ಆತನ ಗಿರ್ಜಕ್ಕ ನಿಂದು? ಒಪ್ಪತ್ತಿರ್ತೇನೆ ನೀನು ಮನೆ ಮ್ಯಾಗ?
ನೇವ ನಾನು ಒಪ್ಪತ್ತ. ನಾನು ಈಗ ಅವಲಕ್ಕಿ ಒಂದು ಎರಡು ಕಾಳು ಅವಲಕ್ಕಿ ತಿಂದೆ. ತಿಂದು ನನ್ನ ಗಂಡ ಏನು ಮಾಡೋದಿಲ್ಲ ಒಪ್ಪತ್ತು. ಅವರಿಗೆ ಮತ್ತೆ ಇದು ಮಾಡಿದೆ, ಚಪಾತಿ ಹೀರಿಕಾಯಿ ಪಲ್ಯ ಮಾಡಿ ಕಟ್ ಕಳ್ಸಿದ್ನೆ. ಅದು ಮಂಜು ಐತಿ ಸಾರು ಸುಟ್ಟಿ ಬಿಟ್ಟತ್ತಲ್ಲ, ಮನ್ಯಾಗ ಅದಾನ, ಟಿವಿ ನೋಡ್ಕೋತ ಕುಂತಿದ್ ನೋಡು.
ಹೌದಾ? ನಾನು ಊರಿಗೆ ಕಳಿಸ್ತೀನಿ ಅಂತಿದ್ದಲ್ಲ, ಯಾಕ ಅದೇ ಇಲ್ಲ ನಮ್ಮ ಮನೆ ಕಡೆ ಇಲ್ಲ ತಂದ್ರೆ ಬರ್ತಿದ್ದ. ಮುಂಜಾನೆ ಕಮಲಕ್ಕಗ ಅಕ್ಕ ಜೀವದನಲ್ಲ ಬರ್ತಾನ ದೊಡ್ಡವ, ಏನ್ ಮಾಡಾಕತ್ತಿ ಅಂತ ಹೇಳಿ ಯಾಕ ಅದೇ ಇಲ್ಲ ನೋಡ ಮಂಜು ಅಂತ ಕೇಳಾತಿದ್ಲ ಅಕ್ಕ ಅಕ್ಕ.
ಹೌದೇನೆ? ನಾನು ನೋಡೆ ಹೋಗ ದೊಡ್ಡವನ್ ಬೆಟ್ಟಾಗಿ ಬರ್ಬಾ ಹೋಗು ಕೇಳ್ತಾವಡ ಅಂತಂದೆ. ಹ್ಞೂ ಹ್ಞೂ ಅಂತೈತೆ. ಟಿವಿ ಯವ್ವ ಟಿವಿ ಗೊಂಬೆ ಹಚ್ಕೊಂಡ್ ಕುಂತ ಬಿಡ್ತಾವ, ಹಿಚ್ಚುಕೊಂತ ಹಿಚ್ಚುಕೊಂತ ರಿಮೋಟ್ ಸತಿ ಕೊಡೋದಿಲ್ಲ ನೋಡ. ಧಾರಾವಾಹಿ ನೋಡಾಕ ಕೊಡ ಅಂದ್ರೆ ನಾ ಯಾಕಂತತಿ.
ಬಿಡ ಯವ್ವ, ನಾವು ಧಾರಾವಾಹಿ ದೊಡ್ಡಾರ್ ನೋಡ್ತೀವಿ, ಹುಡುಗರು ನೋಡ್ಬೇಕಲ್ಲ ಮತ್ತೆ. ಹೊರೆ ಆತನವ ಗಿರ್ಜಕ್ಕ ನಿಂದು? ಇಲ್ಲ ತೊಳಿಲ್ಲ ನಮ್ಮ ಬಾಂಡೆ ಸಾಮಾನು? ಬ್ಯಾಡ ಹೇಳಕ್ಕ, ಇಷ್ಟೊತ್ತನ ಎಷ್ಟು ಅರ್ಬಿ ಹೋಗುದ ಒಣಾಕಿದು ಕೆಲಸ ಭಾಳ ಆಕೈತಿ ನಿನಗೂ. ಭಾಳ ಏನಿಲ್ಲ ಅಕ್ಕ, ನಾ ತಿಕ್ತೇನೆ. ಖುಷಿವ ಬಾಂಡೆ ಅದ ನೋಡಕ್ಕ. ಅರೆ ಹೋಯ್ತ ಬಾ ಕುಂದ್ರ ಬಾ. ಎಲ್ಲಾರು ಏನೋ ಅವ್ರು ಮುಂಜಾನೆ ಗುಡಿಗೆ ಬರ್ತಾನಂತಂದ್ರೆ ಏನ್ ಸುದ್ದೇ ಇಲ್ಲಲ್ಲ ಅವ್ರದ್ದು. ಹೋಗ್ ಬಂದ್ರೆ ಬಿಟ್ರೆ
ಯಾವ ನೋಡ 6 ಗಂಟೆಗೆ ಹೋಗ್ಯಾವು. ಜಗ್ ಗದ್ಲಿತ್ತಂತ ದೌಡ ಹೇಳ್ಬೇಕಿಲ್ಲಲೇ ಹೇಳೇನಿ ಮನಿತನ ಬಂದು ಅಂತಂದು ಬೈದಾಡಿದೆ. ಇವ ನಾಳೆ ದೌಡಿ ಹೇಳ್ತೀವಿ ಹೆಸ್ರನ್ನ ಆಗಿಲ್ಲ ಅಂತ ಅವ್ರಿಗೇನ. ಅಲಾರಾಮ್ ಹೊಡಿತಂತ ಅರಿಶ್ ಮುಕ್ಕೊಂಬಿಟ್ರ ಮತ್ತು ಮುಂಜಾನೆ 6ಕ್ಕೆ ಎದ್ದಾರ. ಅದಕ್ಕೆ ಫೋನ್ಯಾಗ ಏನಾಕಿನ ಗಂಡನ ಫೋನ್ಯಾಗ ಇಡ್ಸಿದ್ಲಂತ ಅಲಾರಾಮ್. ಅದ್ನ ಹೇಳ್ಬೇಕಿಲ್ಲ, ಹೊಡಿತೇನೆ ಮಕ್ಕೊಂಡ ಹೊಳ್ಳಿ. ಅದಕ್ಕೆ ಮತ್ತೆ ಬಿಟ್ಟು ಹೋದ್ರ ಅಂದ್ರೆ ಏನು ಮಾಡಿದ್ರ ಅನ್ಕೊಳಕತ್ತಿದ್ವಿ ನಾವು ಮನ್ಯಾಗ. ಬಿಟ್ಟು ಹೋಗಕ್ಕೆ ಏನೈತಿ ಮತ್ತು ನಾನು ಅಂಗಳ ಕಸ ಹೊಡಿ ಮುಂದೆ ಹೋದ್ರೆ ಮಾತಾಡಂಗಿಲ್ಲ ಲೇವ. ಗೇಟ್ ಇದನ್ನ ಸಪ್ಳ ಮಾಡೇ ಮಾಡಿದ್ನೆ. ಆಕೇನು ಹೇಳಿಲ್ಲ, ಅದಕ್ಕೆ ಏರ ಹೇಳಕ್ಕಿಲ್ಲ ಬಿಡಿ ಕೆತ್ತಾಗ, ನನಗೂ ಹತ್ತಕತ್ತೀನಿ ಅಂತ ಹೇಳಿ ನಾ ತಯಾರಾಗಿ ಬಂದ್ವಿ ಕಮಲಕ್ಕ. ನಾಳೆ ಬಾ ಅನ್ ಪಾರ್ವತಿ ಹೋಗಿ ಬಂದ್ಲಂತ ನೀವು. ನಾವು ಹೋಗಿ ಮನೆ ಮುಟ್ಟಿದ್ವಿ, ಆಕಿ ಹೋದ್ಲ ನೋಡ್ ಕಮಲಕ್ಕ. ಹೌದನ? ಆಕಿನ ಒಬ್ಬೇಕೆ ಮನೆ ಅಂದು ಆಕಿನ ಮಗಳು ಮಾಡ್ತಾ ಬಿಡು ಕೆಲಸ, ಮತ್ತು ಜೋಡಿ ಮತ್ತು ಆಕಿ ಬರ್ಬೇಕಲ್ಲ, ಮತ್ತು ಇಬ್ರದ್ದು ಜಳಕ ಪೂಜೆ ಅಂತಂದ್ರೆ ಹೊತ್ತ ಹಾಕತೆ. ಅನ್ಯ ಬರೋದಾದ್ರೆ ಬಾರವಾ, ನಾವು ಹೋಗ್ತೀವಿ ನೋಡಿ ಮುಂಜಾನೆ ಅಂತಂದೆ. ಎಷ್ಟೊತ್ತಿಗೆ ಹೋಗಿದ್ರಿ ಅಲ್ಲ? 3ಕ್ಕೆ ಎದ್ದಿದ್ದೀವ, 4 ಅಂದ್ರೆ ಗುಡಿಗೆ ಹೋಗಿದ್ವಿ ನಾವು ಅಂತ ಹೇಳಿನಿ ಕಮಲಕ್ಕ. ನೋಡು ದೌಡ್ ಹೋಗ್ಯಾವ ಕಮಲಕ್ಕ, ಎಷ್ಟು ಚಂದ ಪೂಜೆ ಆತಲ್ಲ ಬನ್ನಿ ಗಿಡದ್ದು. ಇಲ್ಲ ಸಂದ್ರ ದುಕ್ಷ ಆಡ್ತಾರ ಬಿಡ ಇವ. ಅಕ್ಕ ಏನಿಲ್ಲ, ದೌಡ ಹೋಗುನ್ವಾ, ದೌಡ ಯಾರು ಬಂದಿರಂಗಿಲ್ಲ. ನಾವು ಇತ್ತ ಬಂದ್ವಿ ನೋಡಿದ್ರೆ ಗದ್ಲ ಹೆಂಗೆ ಕೊಡುತ್ತೆ. ಹ್ಞೂ ಹೌದು ಕಮಲಕ್ಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಬನ್ನಿ ಗಿಡದ ದಿನದ ಪೂಜೆಗೆ ಹೋಗಿದ್ವಲ್ರಿ, ದಿನದ ದಿನಚರಿ ಯಾವ ರೀತಿ ಇರ್ತೈತೆ ಅಂತಂದು ಹಾಕೇನ್ರಿ ಸಣ್ಣದಾಗಿ ಕತೆ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತ್ರಿ, ಹೊಸದಾಗಿ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳ ನಿಮ್ಗೆ ಇಷ್ಟ ಆಗಕತ್ತಾವ ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ಪೂನಮ್ ಅವರೇ ಹಾಯ್ ರೀ, ವಿಜಯಲಕ್ಷ್ಮಿ ಅವರೇ ಹಾಯ್ ರೀ, ನಿರ್ಮಲಾ ಅವರೇ ಹಾಯ್ ರೀ, ಎಲ್ಲರಿಗೂ ನನ್ನ ಕಡೆಯಲ್ಲಿದ್ದ ಹಾಯ್ ರೀ. ಯಾರೆಲ್ಲ ಹುಟ್ಟಹಬ್ಬ ಆಚರಿಸ್ಕೊಳಕತ್ರಿ, ಹುಟ್ಟಹಬ್ಬದ ಶುಭಾಶಯಗಳ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.